ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮನುಷ್ಯನನ್ನು ಇತರೆ ಜೀವಿಗಳಿಗಿಂತ ಭಿನ್ನವಾಗಿಸಿರುವುದು ಅವನಲ್ಲಿ ಇರುವ ಈ ಸಾಮಾಜಿಕ ಪ್ರಜ್ಞೆಯಾಗಿದೆ. ತನ್ನ ಜೊತೆಗಿರುವ ಜನರೊಂದಿಗೆ, ಪರಿಸರದೊಂದಿಗೆ, ಇತರೆ ಸಹ ಜೀವಿಗಳೊಂದಿಗೆ ಅವನಿಗೆ ಹಲವಾರು ಹೊಣೆಗಾರಿಕೆಗಳಿವೆ ಎಂದು ತಿಳಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮೊಹಮ್ಮದ್ ಅಸ್ಲಂ, ವಾಸಿಂ, ಅಬ್ದುಲ್ ಖಾದಿರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆಯೋಜಿಸುತ್ತಿದೆ. ನಮ್ಮ ದೇಶ ಬಲಿಷ್ಠವಾಗಬೇಕಾದರೆ ನಮ್ಮ ಸಮಾಜ ಬಲಿಷ್ಠ ಆಗಬೇಕು. ಸಮಾಜ ಬಲಿಷ್ಠ ಆಗಬೇಕಿದ್ರೆ ಕುಟುಂಬಗಳು ಸಂಬಂಧ ಉತ್ತಮವಾಗಿರಬೇಕು, ನೆರೆಕರೆಯ ಸಂಬಂಧ ಉತ್ತಮವಾಗಿರಬೇಕು. ಆದ್ದರಿಂದ ಈ ಬಾರಿ ನವೆಂಬರ್ 21ರಿಂದ 30ರ ತನಕ ರಾಷ್ಟ್ರವ್ಯಾಪಿ ಅಭಿಯಾನವನ್ನು, ನೆರೆಹೊರೆಯ ಹಕ್ಕುಗಳು ಎಂಬ ಅಭಿಯಾನವನ್ನು ಅದು ಆಯೋಜಿಸಿದೆ. ಇಸ್ಲಾಂ ಧರ್ಮ ನೆರೆಕರೆಯವರ ಬಗ್ಗೆ, ಅವರ ಹಕ್ಕುಗಳ ಬಗ್ಗೆ ಬಹಳಷ್ಟು ಬೋಧನೆಗಳನ್ನು ನೀಡಿದೆ. ಈ ಅಭಿಯಾನದ ಸಂಪೂರ್ಣ ಮಾಹಿತಿಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಅಕ್ಬರ್ ಅಲಿ ಅವರು ನೀಡಲಿದ್ದಾರೆ.
ಕಾರ್ಯದರ್ಶಿಯಾದ ಜನಾಬ್ ಅಕ್ಬರ್ ಅಲಿ ಉಡುಪಿ ಅವರಿಗೆ ಈ ವಿಷಯದ ಕುರಿತು ಮುಖ್ಯವಾಗಿ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮಾತ್ರ ಅಲ್ಲ, ವಿಚಾರ ವಿನಿಮಯ ಕಾರ್ಯಕ್ರಮ. ಆದ್ದರಿಂದ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಳ್ಬೇಕು. ಮಾತ್ರವಲ್ಲ, ಬಲಪಡಿಸುವಲ್ಲಿ ಪ್ರಮುಖ ಕೊಂಡಿಗಳು ಪತ್ರಕರ್ತ ಬಂಧುಗಳು. ಆದರೆ ನಾನು ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೆ. ನಿಮ್ಮ ಸಹಕಾರ ಖಂಡಿತವಾಗಿಯೂ ಇರಬೇಕು. ಇವರು ಪರಿಚಯ ಮಾಡಿದ್ದಾರೆ, ಅದರಿಂದ ನಾನು ಪರಿಚಯ ಮಾಡಲಿಕ್ಕೆ ಹೋಗ.
ಆತ್ಮೀಯ ಪತ್ರಕರ್ತರೇ, ಆತ್ಮೀಯ ಹೊಣೆಗಾರರೇ, ನವೆಂಬರ್ 21ರಿಂದ ನವೆಂಬರ್ 30ರ ತನಕದ 10 ದಿವಸದ ರಾಷ್ಟ್ರೀಯ ಅಭಿಯಾನ ಜಮಾಅತೆ ಇಸ್ಲಾಮೀ ಹಿಂದ್ ಈ ದೇಶದಾದ್ಯಂತ ಆಯೋಜಿಸಿದೆ. ಅದರ ಅಂಗವಾಗಿ ನಾವು ರಾಜ್ಯದಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆಲ್ಲರಿಗೂ ಗೊತ್ತು, ಮನುಷ್ಯ ಸಂಘಜೀವಿ ಹೇಳುವಂಥದ್ದು ಮತ್ತು ಅವ ಪ್ರತಿಯೊಂದು ಗಳಿಗೆಯಲ್ಲಿಯೂ ಕೂಡ ಇತರರ ಅವಲಂಬಿತನಾಗಿಯೇ ಜೀವಿಸಬೇಕಾಗ್ತದೆ. ನಮ್ಮ ಅಡಿಪಾಯವೇ ಹೇಗಿದೆ ಅಂದರೆ, ಮನುಷ್ಯತ್ವದ ಅಡಿಪಾಯ ಅದು ನಾವು ಬೆರೆತು ಬಾಳುವುದರಲ್ಲಿ ಮತ್ತು ನಾವೆಲ್ಲರೂ ಕೂಡ ಪರಸ್ಪರ ಬಂಧುಗಳು ಹೇಳುವಂತಹ ಅಭಿಪ್ರಾಯವನ್ನು ಮೂಡಿಸುವುದರಲ್ಲಿ ಮತ್ತು ಹಂಚಿಕೊಳ್ಳುವುದರಲ್ಲಿ ನಮ್ಮ ಅಡಿಪಾಯ ಇದೆ.
ನೆರೆಕರೆಯ ಸಂಬಂಧ ಆರೋಗ್ಯಪೂರ್ಣ ಸಮಾಜಕ್ಕೆ ನಾಂದಿ ಹಾಡ್ತದೆ. ನಾವು ಪರಸ್ಪರ ನೆರೆಕರೆಯವರು ಒಳ್ಳೆಯ ಸಂಬಂಧದಿಂದ ಇದ್ದರೆ ಅದರಿಂದ ನಮ್ಮ ಸಮಾಜ ಅದು ಆರೋಗ್ಯಪೂರ್ಣವಾಗಿರ್ತದೆ. ನೆರೆಕರೆಯಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ಸಹಕಾರ ಇದೆ, ಸೌಹಾರ್ದ ಇದೆ ಅಂದರೆ ಅದು ಸಮಾಜದಲ್ಲಿ ಪ್ರತಿಬಿಂಬವಾಗ್ತದೆ. ನಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ, ಸೌಹಾರ್ದ ಹೇಳುವಂಥದ್ದು. ಅದೇ ರೀತಿಯಲ್ಲಿ ನೆರೆಕರೆಯ ಕೋಪ, ದ್ವೇಷ, ಜಗಳ, ಬೈಗುಳ ಅದು ಸಮಾಜದಲ್ಲಿ ಪರಿವರ್ತನೆ ಆಗ್ತದೆ ಮತ್ತು ಸಮಾಜದಲ್ಲಿ ಅದು ಪ್ರತಿಧ್ವನಿಸುತ್ತದೆ. ನಾವು ಎಷ್ಟು ಸಂಕುಚಿತರಾಗಿದ್ದೇವೆ ಅಂದರೆ ತಾನು, ತನ್ನದು, ತನ್ನವರು ಹೇಳುವಂತಹ ಸಂಕುಚಿತತೆಯಿಂದ ನಾವು ಹೊರಬರಬೇಕು ಮತ್ತು ಮಾನವೀಯ ಮೌಲ್ಯಗಳನ್ನು ನಾವು ಪ್ರತಿಪಾದಿಸಬೇಕು. ಅದೇ ರೀತಿಯಲ್ಲಿ ನಮಗೆ ಇಲ್ಲಿ ಬಂದಂತಹ ಧರ್ಮಗ್ರಂಥಗಳು ಸಾರುವುದು ಅದು ನೀವು ಆಪ್ತರೊಂದಿಗೆ, ಅಪರಿಚಿತರೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸಿ ಅಂತ. ಆಪ್ತರು ಅಂದರೆ ಒಂದು ನಮ್ಮ ಮನೆ ಮಂದಿ, ಒಂದು ನಮ್ಮ ಕುಟುಂಬ, ಅದೇ ರೀತಿಯಲ್ಲಿ ನಮ್ಮ ನೆರೆಕರೆ, ಇವರು ಮೂವರು ಕೂಡ ಆಪ್ತರಲ್ಲಿ ಬರ್ತಾರೆ. ಅದೇ ರೀತಿಯಲ್ಲಿ ಅಪರಿಚಿತರು ಅಂದರೆ ನಾವು ಎಲ್ಲಿಯಾದರೂ ದಾರಿಯಲ್ಲಿ ನಡೀತೇವೆ ಅಥವಾ ಬೈಕ್ ರೈಡ್ ಮಾಡ್ತೇವೆ ಅಥವಾ ಬಸ್ನಲ್ಲಿ, ಟ್ರೈನ್ನಲ್ಲಿ, ವಿಮಾನದಲ್ಲಿ ಪ್ರಯಾಣಿಸ್ತೇವೆ. ಅವರು ಪಕ್ಕದಲ್ಲಿರುವವರು ಅಪರಿಚಿತರಾದರೂ ಕೂಡ ನಾವು ಅವರನ್ನು ಪರಿಚಿತರನ್ನಾಗಿಸಿಕೊಂಡು ಆ ಬಾಂಧವ್ಯವನ್ನು, ಆ ಬೆಸುಗೆಯನ್ನು ನಾವು ಬೆಸಿಬೇಕು. ಅದೇ ರೀತಿಯಲ್ಲಿ ನಾವು ವಾಹನಗಳನ್ನು ಚಲಾಯಿಸುತ್ತೇವೆ, ಅದು ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರ್ಬೋದು. ಆವಾಗಲೂ ಕೂಡ ನಮ್ಮ ಹತ್ತಿರದಿಂದ ಹಾದು ಹೋಗುವವನ ಬಗ್ಗೆ ನಮಗೆ ಕಾಳಜಿ ಇರಬೇಕು. ನಾವು ಅವನನ್ನು ದಾರಿ ಬಿಟ್ಟು ಕೊಡಬೇಕು ಮತ್ತು ಅವನು ಎಲ್ಲಿಯಾದರೂ ಎಡವದ ರೀತಿಯಲ್ಲಿ ನಾವು ನಮ್ಮ ವಾಹನಗಳನ್ನು ಚಲಿಸಬೇಕು. ಅಷ್ಟು ಮಾತ್ರ ಅಲ್ಲ, ಏನು ವಾಹನದ ಕಾನೂನುಗಳಿವೆ, ಏನು ದಾರಿಯ ಕಾನೂನುಗಳಿವೆ, ನಡೆಯುವಾಗಲೂ ಕೂಡ ದಾರಿಯ ಕಾನೂನುಗಳಿವೆ. ನಾವು ಎಡಭಾಗದಲ್ಲಿ ನಡಿಬೇಕು, ಬಲಭಾಗದಲ್ಲಿ ನಡಿಬೇಕು. ನಾವು ವಾಹನಗಳನ್ನು ಕೂಡ ಹೇಗೆ ಎಡಭಾಗದಲ್ಲಿ ಚಲಿಸಬೇಕು ಮತ್ತು ನಾವು ಯಾವ ರೀತಿ ಒಬ್ಬರನ್ನು ಒಬ್ಬರನ್ನು ಓವರ್ಟೇಕ್ ಮಾಡಬೇಕು, ಇದೆಲ್ಲದಕ್ಕೂ ಕೂಡ ಒಂದು ನಿಯಮ ಕೊಟ್ಟಿದೆ ಸರ್ಕಾರ. ಸೊ ಆ ನಿಯಮದ ಮೂಲಕವೂ ಆ ನಿಯಮವನ್ನು ಕೂಡ ನಾವು ಜಾರಿಯಾಗಲು ಇಲ್ಲಿಯ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕಾಗ್ತದೆ. ಮತ್ತು ಯಾರು ನಮ್ಮೊಂದಿಗೆ ವಾಹನದಲ್ಲಿ ಪ್ರಯಾಣ ಮಾಡ್ತಾರೋ ಅವರಿಗೂ ಕೂಡ ರಸ್ತೆಯ ನಿಯಮ, ವಾಹನದ ನಿಯಮಗಳನ್ನು ನಾವು ತಿಳಿಸಬೇಕಾಗ್ತದೆ. ಈ ಕಾರಣಕ್ಕಾಗಿಯೇ ನಾವು ಇವತ್ತು ಇಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದರ ಹೊರತು ಈಗಾಗಲೇ ಜಬಿಯವರು ಹೇಳಿದ ಹಾಗೆ ನಾವು ಪ್ರವಚನಗಳ ಮೂಲಕ, ಮೊಹಲ್ಲಾ ಸಭೆಗಳ ಮೂಲಕ, ಕರಪತ್ರ ವಿತರಣೆಗಳ ಮೂಲಕ, ಕುಟುಂಬ ಸಭೆಗಳ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ, ಅದೇ ರೀತಿಯಲ್ಲಿ ದೊಡ್ಡ ದೊಡ್ಡ ಜಾಗೃತಿ ಸಮಾವೇಶಗಳ ಮೂಲಕ, ವಿದ್ಯಾರ್ಥಿಗಳಲ್ಲಿ, ಯುವಜನರಲ್ಲಿ ರ್ಯಾಲಿಗಳ ಮೂಲಕ ನಾವು ಈ ಅಭಿಯಾನವನ್ನು ಪ್ರತಿ ಮನೆಗೂ ಕೂಡ ತಲುಪಿಸಬೇಕು ಹೇಳುವಂಥ ಒಂದು ಕಾರ್ಯಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯ ಇದೆ ಅಂತೇಳಿ ನಾವು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇವೆ. ಯಾಕಂದ್ರೆ ನಮಗೆ ಒಂದು ಸುಂದರ ಸಮಾಜ, ಒಂದು ಸುಭದ್ರ ರಾಷ್ಟ್ರ ಕಟ್ಟಬೇಕಾಗಿದೆ. ಕನ್ನಡದಲ್ಲಿ ಒಂದು ಗಾದೆ ಇದೆ, ತಾಯಿಗೆ ಸುಖ ಇದ್ರೆ ಗರ್ಭಕ್ಕೆ ಸುಖ ಅಂತ. ಎಷ್ಟರ ತನಕ ನಮ್ಮ ರಾಷ್ಟ್ರ ಪ್ರಬಲವಾಗುವುದಿಲ್ಲವೋ, ಅದು ಸಾರ್ವಭೌಮವಾಗಿ ಬೆಳೆಯುವುದಿಲ್ಲವೋ, ಅಷ್ಟರವರೆಗೆ ನಮಗೂ ಕೂಡ ಇಲ್ಲಿ ಉಳಿಗಾಲ ಇಲ್ಲ ಹೇಳುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಇವತ್ತಿನ ಈ ನಮ್ಮ ಸಂಬಂಧದ ಬೆಸುಗೆಯಲ್ಲಿ ನಮಗೆ ಕಾಣಬರುತ್ತಿರುವಂತಹ ಸಮಸ್ಯೆಗಳು ಏನು ಅಂದರೆ, ಒಂದನೆಯದಾಗಿ ನಮ್ಮಲ್ಲಿ ಇರುವಂತಹ ವಿಶ್ವಾಸದ ಕೊರತೆ. ನಮ್ಮ ವ್ಯಕ್ತಿತ್ವ, ಅದರ ಬಗ್ಗೆ ಮಹತ್ವ ನಾವು ಕಡಿಮೆ ಮಾಡಿಕೊಂಡಿದ್ದೇವೆ. ನಾವು ಸಂಘಜೀವಿಯಾಗಿದ್ದೇವೆ, ನಾವು ಅದೇ ರೀತಿಯಲ್ಲಿ ಅವಲಂಬಿತ ಜೀವಿಯಾಗಿದ್ದೇವೆ ಹೇಳುವಂತಹ ಪ್ರಜ್ಞೆಯನ್ನು ನಾವು ಕಳಕೊಳ್ಳುತ್ತಾ ಇದ್ದೇವೆ. ಮತ್ತು ನಮ್ಮ ಕೇಂದ್ರ, ನಮ್ಮ ಗಮನದ ಕೇಂದ್ರ ಹೇಳುವಂಥದ್ದು ಅದು ಬದಲಾಗಿದೆ. ಹೆಚ್ಚೆಚ್ಚು ಸಂಪಾದಿಸಬೇಕು, ಹೆಚ್ಚೆಚ್ಚು ಕೂಡಿಸಬೇಕು, ತನಗೆ ಮಾತ್ರ ಸಾಲದು, ತನ್ನ ಬರುವವರಿಗೂ ಕೂಡ ನಾನು ಮಾಡಿ ಇಡಬೇಕು ಹೇಳುವಂತಹದ್ದು ನಾವು ಇವತ್ತು ನಮ್ಮ ಬಯಕೆಯಲ್ಲಿ ಬಂದು ಹೋಗಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಇಂಟರ್ನೆಟ್ ವ್ಯವಸ್ಥೆ ಇದೆ ಏನಿದೆ ನೋಡಿ, ಇವತ್ತು ಮೂರರಲ್ಲಿ ಒಬ್ಬನು ಇಂಟರ್ನೆಟ್ ಕನೆಕ್ಟ್ ಆಗಿದ್ದಾನೆ. ದ ಅಟ್ಲಾಂಟಿಕ್ನ ಒಂದು ಸರ್ವೆ 2020ರಲ್ಲಿ ಬಂತು. ಅದರಲ್ಲಿ 70% ಯುವಕರು ಅವರು ಆನ್ಲೈನ್ನ ಮಿತ್ರರನ್ನು ಬಳಸಿಕೊಳ್ತಾ ಇದ್ದಾರೆ. ಅಂದ್ರೆ ತನ್ನ ನೆರೆಮನೆ, ತನ್ನ ಪರಿಸರ, ಈ ಮಿತ್ರತ್ವ ಅವರಿಗೆ ಇರುವುದಿಲ್ಲ. ಬದಲಾಗಿ ಇಂಟರ್ನೆಟ್ನ ಮೂಲಕ ಅವರ 70% ಮಿತ್ರರದು ಆನ್ಲೈನ್ ಮಿತ್ರರಾಗಿ ಇರ್ತಾರೆ ಅಂತೇಳಿ. ಅದೇ ರೀತಿಯಲ್ಲಿ ಟೆಲಿಕಾಂ ಅಥಾರಿಟಿ ಹೇಳ್ತದೆ, 120 ಕೋಟಿ ಸಮೂಹ ಮಾಧ್ಯಮದ ಗ್ರಾಹಕರು ನಮಗೆ ಇದ್ದಾರೆ ಅಂತ. ಅಂದ್ರೆ ನಾವೆಲ್ಲರೂ ಕೂಡ ಅದರಲ್ಲಿ ಬ್ಯುಸಿಯಾಗಿ ಹೋಗಿದ್ದೇವೆ. ಅದೇ ರೀತಿಯಲ್ಲಿ ಅರ್ಬನ್ ಸ್ಟಡಿಯ ಪ್ರಕಾರ ಸುಮಾರು 40% ಜನರು ಇವತ್ತು ಅಪಾರ್ಟ್ಮೆಂಟ್ನಲ್ಲಿ ಬಾಳ್ತಾ ಇದ್ದಾರೆ ಅಂತ. ಅವರು ಅವರ ಮನೆ ಮಾರು ಎಲ್ಲ ಅಪಾರ್ಟ್ಮೆಂಟ್ನಲ್ಲಾಗಿದೆ. ಮತ್ತು ಅಪಾರ್ಟ್ಮೆಂಟಿನ ಸ್ಥಿತಿ ಹೇಗೆ ಅಂದ್ರೆ, ಒಂದು ಅಪಾರ್ಟ್ಮೆಂಟಿನ ಒಂದು ಮನೆಯಲ್ಲಿದ್ದವನು ಇನ್ನೂ ಅದೇ ಅಪಾರ್ಟ್ಮೆಂಟ್ನ ಇನ್ನೊಂದು ಮನೆಯ ಬಗ್ಗೆ ಅವನಿಗೆ ಯಾವ ತಿಳುವಳಿಕೆಯು ಕೂಡ ಇರುವುದಿಲ್ಲ. ಇರುತ್ತೇವೆ ನಾವು ಬಹಳ ಹತ್ತಿರ, ಒಂದು ಕಡೆಯ ಆಜು ಬಾಜುವಿನಲ್ಲಿ ಇರ್ತದೆ, ಆದ್ರೆ ಅವರು ಯಾರು ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. 1900
ಯುವ ಪೀಳಿಗೆ ಹಾದಿ ತಪ್ತಾ ಇದೆ.
ಜೋರಾಗಿ.
ಸಂಸ್ಕೃತಿ, ಸಂಸ್ಕಾರ, ಪದ್ಧತಿ, ಸಂಪ್ರದಾಯಗಳನ್ನು ಬಿಟ್ಟು ಬೇರೆ ಬೇರೆ ಹಾದಿಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಸರ್? ಶಾಂತಿ ಸೌಹಾರ್ದತೆಗೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ.
ಯುವ ಪೀಳಿಗೆ ಏನಾಗಿದೆ ಅಂದರೆ ನೋಡಿ, ಇವತ್ತು ಈ ಇಂಟರ್ನೆಟ್ ಯುಗದಲ್ಲಿ ಮೂವರಲ್ಲಿ ಒಬ್ಬರು ಇಂಟರ್ನೆಟ್ ಬಳಕೆದಾರರು ಇದ್ದಾರೆ ಅಂತ ಅಟ್ಲಾಂಟಿಕ್ ಹೇಳುವಂಥದ್ದು ಒಂದು ಸರ್ವೆ 2020ರಲ್ಲಿ ಆಯಿತು. ಅದರಲ್ಲಿ 70% ಯುವಕರು ಏನಿದ್ದಾರೆ ಅವರು ಆನ್ಲೈನ್ನಲ್ಲಿ ವ್ಯವಹರಿಸ್ತಾ ಇದ್ದಾರೆ ಅಂತ. ಮತ್ತು ಅದೇ ರೀತಿಯಲ್ಲಿ ಟೆಲಿಕಾಮ್ ಅಥಾರಿಟಿ ಒಂದು ಸರ್ವೆ ನಡೆಸಿತು. ಅವರು ಹೇಳ್ತಾರೆ 120 ಕೋಟಿ ಏನು ಜನಸಮೂಹ ಉಂಟು, ಅವರು ನಮ್ಮ ಗ್ರಾಹಕರು ಅಂತ. ಅಂದರೆ ಇದರಿಂದ ಏನಾಗಿದೆ ಅಂದರೆ ಪರಸ್ಪರ ನಾವು ಬೆರೆಯುವಂಥ ಒಂದು ಕೆಲಸ ಇದೆ ಅಲ್ಲ, ಇದು ನಿಂತು ಹೋಗಿದೆ, ಇದು ಆಗ್ತಾ ಇಲ್ಲ. ನಮ್ಮ ನಮ್ಮ ಯುವಕರನ್ನು ನಮ್ಮ ನಮ್ಮ ಸಮುದಾಯದಲ್ಲಿ ಇರುವಂತಹ ದಾರ್ಶನಿಕರು, ಮೌಲ್ವಿಗಳು, ಸ್ವಾಮೀಜಿಗಳು ಅವರಿಗೆ ಸರಿಯಾದಂತಹ ದಿಕ್ಕು ತೋರಿಸಬೇಕು. ಇವತ್ತು ಅವರು ಕರೆದಂತಹ ಕಾರ್ಯಕ್ರಮದಲ್ಲಿ ಹಿರಿಯರೇ ಕಾಣಲಿಕ್ಕೆ ಸಿಗ್ತಾರೆ, ಯುವಕರು ಕಾಣಲಿಕ್ಕೆ ಸಿಕ್ಕುವುದಿಲ್ಲ. ಯುವಕರಿಗೆ ನಮ್ಮ ಈ ಮೆಸೇಜ್ ಕನ್ವೆ ಆಗುವಂಥ ಯಾವುದೇ ಒಂದು ಮಾರ್ಗ ನಮ್ಮ ಹತ್ರ ಇಲ್ಲ ಆಗಿದೆ. ಅವರು ಅವರಷ್ಟಕ್ಕೆ ಇರುವಂಥ ಒಂದು ರೀತಿ ಸಮಾಜ ಬೆಳೀತಾ ಇದೆ. ಇವತ್ತು ಇದರಲ್ಲಿ ಮುಂದುವರೆದ್ರೆ ದೇಶಕ್ಕೆ ದೊಡ್ಡ ಅಪಾಯ ಸರ್.
ಇದೇ ರೀತಿ ಮುಂದುವರೆದ್ರೆ ಏನಾಗ್ಬೋದು?
ಮತ್ತು ದೊಡ್ಡ ಯುವಕರ ಸಮೂಹ ಇರುವಂಥ 70% ಯುವ ಸಮುದಾಯ ಇರುವಂತಹ ದೇಶ ನಮ್ಮದು. ಸೊ ಈ ದೇಶದ ಪರಿಸ್ಥಿತಿ ಹೀಗಾದರೆ ಏನಾಗ್ಬೋದು? ನಮ್ಮ ಶಾಲಾ ಕ್ಯಾಂಪಸ್ಸುಗಳು ಇವತ್ತು ಸುರಕ್ಷಿತ ಇಲ್ಲ. ಅಲ್ಲಿ ಡ್ರಗ್ ಮಾಫಿಯಾ ಆಳ್ತಾ ಇದೆ ನಮ್ಮ ಶಾಲಾ ಕ್ಯಾಂಪಸ್ಸುಗಳನ್ನು. ಡ್ರಗ್ ಮಾಫಿಯಾ ಏನು ಸಣ್ಣ ದಂಧೆ ಅದು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ದಿವಸ ನಡೀತಾ ಇದೆ. ಡ್ರಗ್ಸ್ ಒಂದು ದೊಡ್ಡ ವ್ಯಾಪಾರ ನಡೀತಾ ಇದೆ. ಅನೈತಿಕ ಸಂಬಂಧಗಳ ಒಂದು ದೊಡ್ಡ ದಂಧೆ ಇಲ್ಲಿ ಈ ದೇಶದಲ್ಲಿ ನಡೀತಾ ಇದೆ. ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡಲಿಲ್ಲ, ಇದನ್ನೆಲ್ಲ ಹತೋಟಿಗೆ ತರಲಿಲ್ಲ ಅಂದರೆ ನಮ್ಮ ಯುವ ಸಮುದಾಯವನ್ನು ನಾವು ಹೇಗೆ ಬದುಕಿಸುವುದು?
ಡ್ರಗ್ ಮಾಫಿಯಾನ ಕಂಟ್ರೋಲ್ ಮಾಡಲಿಕ್ಕೆ ನಾವು ಸರ್ಕಾರ ಜೊತೆಯಲ್ಲಿ ಇದು ಸಹಕಾರ ನೀಡಬೇಕು, ಎಲ್ಲರೂ ಸಹಕಾರ.
ಅಲ್ಲ, ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಕೇವಲ ಮನೆಯಲ್ಲಿ ತಂದೆ ತಾಯಿ ಕಂಟ್ರೋಲ್ ಮಾಡಿದರೆ ಸಾಕಾಗೋದಿಲ್ಲ, ನಮ್ಮ ಇಲಾಖೆಗಳು ಅದನ್ನು ಕಂಟ್ರೋಲ್ ಮಾಡಬೇಕು.
ಹೌದು.
ಅದು ಎಲ್ಲಿಂದ ಬರ್ತದೆ ಅದರ ಮೂಲ ಸರ್ಕಾರ ಹಿಡಿಬೇಕಲ್ಲ, ಸರ್ಕಾರಕ್ಕಾಗೋದಿಲ್ವ?
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ?
ಹದಗೆಟ್ಟು ಹೋಗಿದೆ. ಕಾನೂನು ಸುವ್ಯವಸ್ಥೆಗೆ ಅದು ಬೇಡ ಆಗಿದೆ, ಅದು ಬೇಡ ಆಗಿದೆ ಅವರಿಗೆ. ಅದರ ಮೂಲ ಕಂಡು ಹಿಡಿದು ಅದನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ವಾ? ಯಾಕಾಗುವುದಿಲ್ಲ ಸರ್ಕಾರಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ?
ಈ ರೀತಿಯಾದ ಪ್ರಗತಿಯತ್ತ ಭಾರತ ದೇಶ ಸಾಗುತ್ತಾ?
ಇಲ್ಲ, ಆಗಲಿಕ್ಕೆ ಸಾಧ್ಯನೇ ಇಲ್ಲಲ್ಲ ಸರ್. ಎಲ್ಲಿ ಪ್ರಗತಿ? ನಮ್ಮ ಯುವ ಸಮುದಾಯವನ್ನು ನಾವು ಪಾತಾಳಕ್ಕೆ ತಳ್ಳಿ ನಾವು ಪ್ರಗತಿ ಮಾಡೋದೇನಿದೆ? ನಮ್ಮ ಬರುವಂತಹ ಪೀಳಿಗೆ ಅಲ್ವಾ ಅದು? ಯುವ ಶಕ್ತಿ ನಮ್ಮ ದೇಶದ ಶಕ್ತಿ ಅದು. ನಮ್ಮ ದೇಶದ ಶಕ್ತಿಯೇ ಇಲ್ಲಿ ವಿನಾಶಕೂಪದಲ್ಲಿ ಇದೆ ಅಂದರೆ ನಾವು ದೇಶ ಪ್ರಗತಿ ಕಾಣಲಿಕ್ಕೆ ಹೇಗೆ ಸಾಧ್ಯ ಉಂಟು? ನೈತಿಕತೆಯಲ್ಲಿ ಉನ್ನತಿ ನಮಗೆ ಏರಲಿಕ್ಕೆ ಹೇಗೆ ಸಾಧ್ಯ ಉಂಟು?
ಎಷ್ಟೆಲ್ಲ ಆದರೂ ಕೂಡ ಪ್ರಧಾನಮಂತ್ರಿಗಳು ಬೇರೆ ರಾಷ್ಟ್ರಗಳು ನಮ್ಮ ದೇಶ ಭಾಳ ಶ್ರೇಷ್ಠವಾಗಿದೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ.
ಅದು ಹೇಳ್ಬೋದು, ಅವರು ಹೇಳ್ಬೋದು, ಆದರೆ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತುಂಟಲ್ಲ. ನಮ್ಮ ಸರ್ಕಾರದ ಅಂಕಿಅಂಶಗಳು ನಮಗೆ ತಿಳಿಸ್ತಾವಲ್ಲ, ಎಷ್ಟು ಜನ ಸೂಸೈಡ್ ಮಾಡಿಕೊಳ್ತಾ ಇದ್ದಾರೆ, ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ, ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ.
ಖಿನ್ನತೆಗೆ
ಎಷ್ಟು ನಮ್ಮ ಯುವಕರು ಉದ್ಯೋಗ ಇಲ್ಲ ಹೇಳುವ ಕಾರಣಕ್ಕೆ ಎಷ್ಟು ಜನರಿಗೆ ಸಮಸ್ಯೆಯಾಗಿದೆ, ಎಷ್ಟು ಜನ ವಾಮ ಮಾರ್ಗ ಹಿಡಿತಾ ಇದ್ದಾರೆ, ಎಷ್ಟು ಜನ ಅನೈತಿಕ ಮಾರ್ಗ ಹಿಡಿತಾ ಇದ್ದಾರೆ, ಎಷ್ಟು ಜನ ಕೊಲೆ ಸುಲಿಗೆ ದರೋಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಏನಿದೆಲ್ಲ ಆದರೆ ಏನಾಗ್ಬೋದು ನಮ್ಮ ದೇಶದ ಪರಿಸ್ಥಿತಿ?
ಇದನ್ನು ಹತೋಟಿ ಮಾಡಲಿಕ್ಕೆ ನಿಮ್ಮ ಒಂದು ಸಣ್ಣ ಪ್ರಯತ್ನನ ಇದು?
ಹಾಂ, ಹತೋಟಿ ಮಾಡಬೇಕು ಸರ್. ಎಲ್ಲರೂ ಕೂಡ ಆಯಾಯ ಸಮುದಾಯದವರು ಆಯಾಯ ಸಮುದಾಯದ ಯುವಕರನ್ನು ನಾವು ಸರಿದಾರಿಗೆ ತರುವಂತಹ ಪ್ರಯತ್ನ ಮಾಡಬೇಕು. ಮತ್ತು ನಾವು ಎಲ್ಲರೂ ಸೇರಿಯೂ ಕೂಡ ಹೌದು ನಮ್ಮ ಯುವಕರು ಅಂತೇಳಿ ಅವರನ್ನು ನಾವು ಸರಿದಾರಿಗೆ ತರುವ ಪ್ರಯತ್ನ ಮಾಡಬೇಕು. ಅವರು ಅನ್ಯಾಯ ಮಾಡಿದರೆ ಅವರಿಗೆ ಸಮಜಾಯಿಸಿಕೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಹೇಳಬೇಕು. ಕೋಪದಲ್ಲಿ ಸಿಟ್ಟಿನಲ್ಲಿ ಹೇಳಿದರೆ ಪ್ರಯೋಜನ ಆಗುವುದಿಲ್ಲ.
ಇಲ್ಲಿ ರಾಜಕಾರಣಿಗಳ ಪ್ರಮುಖ ಪಾತ್ರ ವಹಿಸಲ್ವಾ? ಇಲ್ಲಿ ಅವಶ್ಯಕತೆ ಇಲ್ವಾ?
ಅವರಿಗೆ ಇದರ ಮೇಲೆ ಗಮನ ಇಲ್ಲ ಅಲ್ಲ ಸರ್, ಅವರು ಗಮನ ಹರಿಸ್ತಾ ಇಲ್ಲ ಅಲ್ಲ ಇದರ ಮೇಲೆ. ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಯಾವುದು, ಯಾವ ರೀತಿಯ ಅಭಿವೃದ್ಧಿ? ನಮ್ಮ ಮಾರ್ಗಗಳು ಅಗಲವಾಯಿತು, ನಾವೆಲ್ಲರೂ ಕೂಡ ರೈಲು ಪ್ರಯಾಣ ಬಿಟ್ಟು ವಿಮಾನದಲ್ಲಿ ಹಾರಾಡ್ತಾ ಇದ್ದೇವೆ ಅಂದರೆ ಅಭಿವೃದ್ಧಿ ಹೇಳಲಿಕ್ಕೆ ಆಗ್ತದಾ?
ರೈತಾಪಿ ವರ್ಗದ ಬಗ್ಗೆ ಕಾಳಜಿ ಇದೆಯಾ ಸರ್ ಅವ್ರಿಗೆಲ್ಲ, ರಾಜಕಾರಣಿಗಳಿಗೆ? ಅಥವಾ ಯುವಕರ ಬಗ್ಗೆ ಕಾಳಜಿ ಇದೆಯಾ?
ಅಲ್ಲ, ಕಾಳಜಿ ಇದ್ದರೆ ಈ ರೀತಿ ಆಗ್ತಾ ಇರಲಿಲ್ಲ ಅಲ್ಲ. ಕಾಳಜಿ ತೋರಿಸ್ಬೇಕು ಅವರು.
ಬಡವರ ಬಗ್ಗೆ, ದೀನದಲಿತರ ಬಗ್ಗೆ.
ಹಾಂ, ಡೆವಲಪ್ಮೆಂಟ್ ಅಂದರೆ ಏನು ಸರ್? ಎಲ್ರಿಗೂ ಕೂಡ ಅವರವರ ಹಕ್ಕು ಸಿಕ್ಕಬೇಕು. ಅವರವರ ಹಕ್ಕು ಸಿಕ್ಕಿದರೆ ಅದು ಡೆವಲಪ್ಮೆಂಟ್. ಇಲ್ಲಿ ನ್ಯಾಯ ಹೇಳುವಂಥದ್ದು ಪ್ರತಿಷ್ಠಾಪನೆ ಆಗಬೇಕು.
ಅದಿಲ್ಲ, ಕೊರತೆ ಇದೆ.
ನ್ಯಾಯದ ಕೊರತೆ ಇದೆ ಅಲ್ಲ, ನ್ಯಾಯ ಪ್ರತಿಷ್ಠಾಪನೆ ಆಗಲಿಲ್ಲ ಇಲ್ಲಿ. ಬಡವನಿಗೊಂದು ನ್ಯಾಯ, ಶ್ರೀಮಂತನಿಗೊಂದು ನ್ಯಾಯ, ಇದ್ದವನಿಗೊಂದು ನ್ಯಾಯ, ಇಲ್ಲದವನಿಗೊಂದು ನ್ಯಾಯ. ಯಾರತ್ರ ಅಧಿಕಾರದ ಬಲ ಇದೆ, ಯಾರತ್ರ ಜಂಗಿ ಬಲ ಇದೆ ಅವನಿಗೊಂದು ನ್ಯಾಯ, ಯಾರತ್ರ ಅಧಿಕಾರ ಇಲ್ಲ, ಯಾರಿಗತ್ರ ಜಂಗಿ ಬಲ ಇಲ್ಲ ಅವನಿಗೆ ಒಂದು ನ್ಯಾಯ. ನ್ಯಾಯ ಮರೀಚಿಕೆ ಆದರೆ ಏನಾಗ್ತದೆ ಸರ್?
ಇದು ಈ ಮೂಲಕ ನೀವು ನ್ಯಾಯಾಂಗದ ಹೋರಾಟಕ್ಕೆ ಮುಂದಾಗ್ತೀರಾ?
ನ್ಯಾಯಾಂಗದ ಹೋರಾಟಕ್ಕಲ್ಲ. ನಾವು ಹೇಳುವುದೇನೆಂದರೆ ಮಾನವೀಯತೆ ಹೇಳುವಂಥದ್ದು ಇಲ್ಲಿ ಪ್ರತಿನಿಧಿಸಬೇಕು. ಮಾನವೀಯತೆ ಹೇಳುವಂಥದ್ದು ಇಲ್ಲಿ ಉತ್ತುಂಗದಲ್ಲಿ ಇರಬೇಕು. ಮಾನವನ ಪ್ರಗತಿಗೆ, ಮಾನವೀಯತೆ ಉತ್ತುಂಗತೆಗೆ ನಾವು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ? ನಾನು ಒಬ್ಬ ಮನುಷ್ಯನಾಗಿ ಅಥವಾ ಒಂದು ನಾನು ಸಂಘಟನೆಯ ಓರ್ವ ಸದಸ್ಯನಾಗಿ ಅಥವಾ ಹೊಣೆಗಾರಿಕೆಯಾಗಿ ನನ್ನ ಜವಾಬ್ದಾರಿಕೆಗಳು ಏನಿವೆ ಅದನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಡಬೇಕಲ್ಲ.
ಧನ್ಯವಾದಗಳು sir, ಧನ್ಯವಾದಗಳು ಸರ್.
Okay sir, thank you sir.
Welcome.
Good.
ಇವತ್ತಿನ ಪತ್ರಿಕಾಗೋಷ್ಠಿಯ ಸಾರಾಂಶ ಏನೆಂದರೆ, ಕಾನೂನಾತ್ಮಕವಾಗಿ ಮತ್ತು ಮಾನವೀಯತೆಯನ್ನು ಎತ್ತಿಹಿಡಿಯಬೇಕು. ಎಲ್ಲೇ ಆಗಲಿ ಮಾನವೀಯತೆಯನ್ನು ಕಾಪಾಡಬೇಕು. ಮಾನವೀಯತೆ, ಮನುಷ್ಯರ ಜೊತೆ, ಪ್ರತಿಯೊಂದು ಮನುಷ್ಯರಾಗಲಿ ಜೀವಿಗಳಾಗಲಿ ಅವರ ಜೊತೆಯಲ್ಲಿ ಸಮೃದ್ಧಿಯಿಂದ ಸಹಬಾಳ್ವೆಯಿಂದ ನಡೆದುಕೊಳ್ಳಬೇಕು ಅನ್ನುವುದೇ ಜಮಾಅತೆ ಇಸ್ಲಾಮೀ ಹಿಂದಿಂದ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿದೆ ಸರ್.
ಹೌದು ಸರ್. ನೋಡಿ, ನಾವು ಸಂಘಿ ಜೀವಿಗಳು, ನಾವು ಸಮಾಜ ಜೀವಿಗಳು, ನಾವು ಪರಸ್ಪರ ಸಹೋದರರು, ಒಬ್ಬ ದೇವನ ಸೃಷ್ಟಿಗಳು ನಾವು. ನಮ್ಮನ್ನು ಒಡೆಯುವಂಥ ಕೆಲಸ ಆಗ್ತಾ ಇದೆ ಸಮಾಜದಲ್ಲಿ. ನಾವು ಬೆರೆಯುವಂತಹ ಕೆಲಸ ಮಾಡ್ತಾ ಇದ್ದೇವೆ, ನಾವು ಜೋಡಿಸುವಂತಹ ಕೆಲಸ ಮಾಡ್ತಾ ಇದ್ದೇವೆ. ಜೋಡಿಸುವಂತಹ ಕೆಲಸ ಇಲ್ಲ, ಬೆರೆಯುವಂತಹ ಕೆಲಸ ಇಲ್ಲ, ಪರಸ್ಪರರನ್ನು ಗೌರವಿಸುವಂತಹ ಕೆಲಸ ಆಗಲಿಲ್ಲ, ಪರಸ್ಪರರನ್ನು ಪ್ರೀತಿಸುವಂತಹ ಕೆಲಸ ಆಗಲಿಲ್ಲ ಅಂದರೆ ಈ ಸಮಾಜ ಹೇಗೆ ಸರ್ ಉಳಿಯುವುದು?
ಸಮಾಜದಲ್ಲಿ ಇಲ್ಲ ಸಲ್ಲದ ಅಪವಾದಗಳು ಅದೆಲ್ಲ ಸೃಷ್ಟಿ ಆಗ್ತದೆ.
ದೇಶ ಅದೆಲ್ಲ ಜಾಸ್ತಿ ಆಗ್ತದೆ, ಅಪನಂಬಿಕೆಗಳು ಜಾಸ್ತಿ ಆಗ್ತಾ ಇದೆ, ನಮ್ಮ ದೂರಗಳು ಬೆಳೀತಾ ಇವೆ.
ಹೌದು ಹೌದು.
ಸೊ ಇದು ಹೀಗೆ ಬೆಳಿಬಾರ್ದಲ್ಲ, ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಾ ಇದೆ, ಅದು ಜಾಸ್ತಿ ಆಗಬಾರ್ದು, ಕಡಿಮೆ ಆಗಬೇಕು.
ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಬೇಕು.
ಅದಕ್ಕೆ ಹೌದು, ಅದಕ್ಕೆ ಏನಾದರೂ ಪರಿಹಾರ ಆಗಬೇಕು. ದೈವಿಕ ಕಾನೂನನ್ನು ಕೂಡ ಗೌರವಿಸಬೇಕು, ಸರ್ಕಾರದ ಕಾನೂನನ್ನು ಕೂಡ ಗೌರವಿಸಬೇಕು. ನಾವೆಲ್ಲರೂ ಒಬ್ಬ ದೇವನ ದಾಸರು, ಒಬ್ಬ ತಂದೆ ತಾಯಿಯ ಮಕ್ಕಳು ನಾವು. ನಾವು ಯಾಕೆ ಪರಸ್ಪರ ಕಚ್ಚಾಡಿಕೊಳ್ಬೇಕು? ನಾವು ಯಾಕೆ ಪರಸ್ಪರ ಅಪನಂಬಿಕೆಗಳನ್ನು, ಗೋಡೆಗಳನ್ನು ಕಟ್ಟಬೇಕು? ಏನು ಬಾರಿ ಬಾರಿ ಇಲ್ಲಿ ಬರಲಿಕ್ಕುಂಟ? ಇಲ್ಲಲ್ಲ, ಒಂದೇ ಬಾರಿ ಇಲ್ಲಿಗೆ ಬರಲಿಕ್ಕಿರುವುದು. ಮಾನವನಿಗೆ ಸಿಕ್ಕುವುದು ಒಂದು ಅವಕಾಶ, ಆ ಅವಕಾಶದ ಸದುಪಯೋಗವಾಗಬೇಕು. ನಾವು ಸಹೋದರ ಸಹೋದರರು, ಸಹೋದರಿ ಸಹೋದರಿಯರು, ನಾವು ಪರಸ್ಪರ ಗೌರವಿಸಿದಾಗ, ನಮ್ಮ ನೆರೆಕರೆಯವರನ್ನು ನಾವು ಗೌರವಿಸಿದಾಗ, ಅವರಲ್ಲಿ ಪ್ರೀತಿ ಪ್ರೇಮ ಬಿತ್ತಿದಾಗ ನಮಗೆ ವಾಪಸ್ಸು ಬರುವುದು ಅದೇ ಅಲ್ಲ ಸರ್. ಪ್ರೀತಿಗೆ ಪ್ರೀತಿ ವಾಪಸ್ಸು ಬರ್ತದೆ, ಶಾಂತಿಗೆ ಶಾಂತಿ ವಾಪಸ್ಸು ಬರ್ತದೆ, ದ್ವೇಷಕ್ಕೆ ದ್ವೇಷ ವಾಪಸ್ಸು ಬರುವಂಥದ್ದು, ಅನ್ಯಾಯಕ್ಕೆ ಅನ್ಯಾಯ ವಾಪಸ್ಸು ಬರುವಂಥದ್ದು. ಸೊ ಇದು ಆಗಬಾರ್ದಲ್ಲ ಸರ್. ನೆಮ್ಮದಿಯ ತಾಣ ಆಗಬೇಕು ಭಾರತ ಹೇಳುವಂಥದ್ದು. ನೆಮ್ಮದಿಯ, ವಿಶ್ವಾಸದ, ಸಹೋದರತೆಯ, ಭ್ರಾತೃತ್ವದ ತಾಣ ಆಗಬೇಕು ಭಾರತ ಹೇಳುವಂಥದ್ದು. ಸೊ ಅದಕ್ಕಾಗಿ ನಾವು ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮೊದಲು ಕೂಡ ನಾವು ಬಹಳಷ್ಟು ಅಭಿಯಾನಗಳನ್ನು ನಡೆಸಿದ್ದೇವೆ. ಚತುರ್ವರ್ಷ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಟ್ಟದ ಒಂದೆರಡು ಅಭಿಯಾನಗಳು, ರಾಜ್ಯ ಮಟ್ಟದ ಒಂದೆರಡು ಅಭಿಯಾನಗಳು, ಸಮಾಜಮುಖಿಯಾಗಿ ನಾವು ಅಭಿಯಾನಗಳನ್ನು ನಡೆಸ್ತೇವೆ. ಯಾವ ಪಾಠ ನಾವು ಮರೆತಿದ್ದೇವೋ ಆ ಪಾಠವನ್ನು ಪುನರಪಿಗೆ ಅವರಿಗೆ ನೆನಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರು ಬಿಟ್ಟು ಹೋದ ಭಾರತ ತುಂಬ ಸುಂದರವಾಗಿತ್ತು, ತುಂಬ ನೆಮ್ಮದಿಯ ತಾಣವಾಗಿತ್ತು. ನಾವು ನಮ್ಮ ಬರುವಂತಹ ಈ ಸಂತತಿಗೆ ಒಳ್ಳೆಯ ಭಾರತವನ್ನು ನಾವು ವರ್ಗಾಯಿಸಬೇಕು ಅವರಿಗೆ. ಇಲ್ಲಾಂದರೆ ನಮ್ಮ ಸಂತತಿಯ ಬದುಕು ಇಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂತಹ ಒಂದು ನಮ್ಮ ಪೀಳಿಗೆಗೆ, ನಮ್ಮ ಸಂತಾನಕ್ಕೆ ನಾವು ಒಳ್ಳೆಯ ಭಾರತವನ್ನು ವರ್ಗಾಯಿಸುವ ಕಾರಣಕ್ಕಾಗಿ ಹೌದು, ಶಾಂತಿಯಿಂದ ಇರಬೇಕು, ಸುವ್ಯವಸ್ಥೆಯಿಂದ ಇರಬೇಕು, ಈ ದೇಶದ ಕಾನೂನನ್ನು ಗೌರವಿಸಬೇಕು, ಪರಸ್ಪರರು ನಾವು ಒಟ್ಟಾಗಿ ಬಾಳಬೇಕು ಹೇಳುವಂಥ ಕಾರಣಕ್ಕೆ, ಪ್ರೀತಿಗಾಗಿ, ಸಹೋದರತ್ವಕ್ಕಾಗಿ, ನಂಬಿಕೆಗಾಗಿ, ವಿಶ್ವಾಸಕ್ಕಾಗಿ ಈ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಮುಂಬರುವ ಪೀಳಿಗೆಯಿಂದ ತುಂಬ ಕಷ್ಟ. ಹೌದು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಸಂಯಮದಿಂದ. ಸರ್, ತಾವು ಅಕ್ಬರ್ ಅಲಿ ಉಡುಪಿ.
ನಾನು ಅಕ್ಬರ್ ಅಲಿ ಉಡುಪಿ, ರಾಜ್ಯ ಕಾರ್ಯದರ್ಶಿ, Jamaat Islami Hind.
Thank you sir.
Welcome.
Sir, ಇವತ್ತು ಜಮಾತೆ ಇಸ್ಲಾಮಿ ಹಿಂದ್ ಮೈಸೂರಿಂದ ವಿಚಾರ ವಿನಿಮಯ ಹಾಗೂ ಪತ್ರಿಕಾಗೋಷ್ಠಿಯ ಬಗ್ಗೆ ತಾವು ಏನಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ, ಇದರ ಬಗ್ಗೆ ಹೇಳೋದಾದರೆ ಸರ್.
ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು ಮೈಸೂರಿನಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಇವತ್ತು ನಮ್ಮ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಗಳು, ವಿಚಾರ ವಿನಿಮಯ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲಿ ರಾಜ್ಯದ ರಾಜಧಾನಿಯಲ್ಲಿಯೂ ಕೂಡ ಇವತ್ತು ಪತ್ರಿಕಾಗೋಷ್ಠಿ ನಡೆದಿದೆ ಮತ್ತು ನಮ್ಮ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮತ್ತು ದೊಡ್ಡ ನಗರಗಳಲ್ಲಿಯೂ ಕೂಡ ಈ ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ನಡೆಸಿದ್ದೇವೆ. ನಾವು ನವೆಂಬರ್ 21ರಿಂದ ನವೆಂಬರ್ 30ರ ತನಕದ 10 ದಿವಸದ ನೆರೆಕರೆಯ ಅಭಿಯಾನ ಹೇಳುವಂಥದ್ದನ್ನು ಹಮ್ಮಿಕೊಂಡಿದ್ದೇವೆ. ನೇಬರ್ಹುಡ್ ಹಮ್ಸಾಯ ಮುಹಿಮ್ ಅಂದರೆ ಮಾನವ ಸಂಘಜೀವಿ. ಅವ ಯಾವ ರೀತಿಯ ಜೀವಿ ಅಂದರೆ ಪರರ ಮೇಲೆ ಅವಲಂಬಿತವಾದಂತಹ ಜೀವಿ ಅವನು. ಅದೇ ರೀತಿಯಲ್ಲಿ ನಮ್ಮ ಅಡಿಪಾಯ ಅದು ಬಲ ಆಗಬೇಕು ಅಂತೇಳಿದರೆ, ಅದು ಮಜಬೂತ್ ಆಗಬೇಕು ಅಂತೇಳಿದರೆ ನಮ್ಮ ನೆರೆಕರೆಯ ಸಂಬಂಧಗಳು ಅದು ಮಜಬೂತಾಗಿರಬೇಕು. ಆ ಅಡಿಪಾಯವೇ ನಮ್ಮ ಸರಿಯಿಲ್ಲ ಅಂದರೆ ನಮ್ಮ ಸಮಾಜ ಅದು ಗಟ್ಟಿಯಾಗುವುದಿಲ್ಲ. ಸೊ ನೆರೆಕರೆಯ ಸಂಬಂಧ ಆರೋಗ್ಯಪೂರ್ಣ ಸಮಾಜಕ್ಕೆ ನಾಂದಿಯಾಗ್ತದೆ. ಅದೇ ರೀತಿಯಲ್ಲಿ ನೆರೆಕರೆಯ ಪ್ರೀತಿ, ವಿಶ್ವಾಸ ಹೇಳುವಂಥದ್ದು, ಸಹಕಾರ, ಸೌಹಾರ್ದ ಅನ್ನುವಂಥದ್ದು ಅದು ಸಮಾಜದಲ್ಲಿ ಪ್ರತಿಬಿಂಬಿಸ್ತದೆ. ಹಾಗೆಯೇ ನೆರೆಕರೆಯ ಕೋಪ, ದ್ವೇಷ, ಜಗಳ, ಬೈಗುಳ ಅದು ಸಮಾಜದಲ್ಲಿ ಪ್ರತಿನಿಧಿಸ್ತದೆ. ಅದರಿಂದ ಸಮಾಜದ ಆರೋಗ್ಯ ಕೆಡ್ತದೆ. ಇವತ್ತು ಏನಾಗಿದೆ ಅಂದರೆ ನಮ್ಮ ಸಮಾಜ ತನ್ನದು ತಾನು ತನ್ನವರು ಹೇಳುವಂಥದ್ದೇ ನಮ್ಮ ಸಮಾಜದಲ್ಲಿ ಬೆಳೀತಾ ಇದೆ. ಅಂದರೆ ಒಂದು ರೀತಿಯ ಸಂಕುಚಿತ ಮನೋಭಾವವನ್ನು ನಾವು ಬೆಳೆಸ್ತಾ ಇದ್ದೇವೆ. ನಮಗೆ ಈ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕಾಗಿದೆ, ಅದನ್ನು ಹರಡಬೇಕಾಗಿದೆ ನಮಗೆ. ಅದೇ ರೀತಿಯಿಂದ ಪ್ರತಿಯೊಂದು ಧರ್ಮಗ್ರಂಥಗಳಲ್ಲಿಯೂ ಕೂಡ, ವಿಶೇಷತಃ ಕುರಾನ್ನಲ್ಲಿಯೂ ಕೂಡ ತನ್ನ ಆಪ್ತರಾದ ಸಂಬಂಧಿಕರು ಅಥವಾ ತನ್ನ ಆಪ್ತರಾದ ನೆರೆಕರೆಯವರು ಅಥವಾ ತನ್ನ ಅಪರಿಚಿತ ನೆರೆಕರೆಯವರು. ಆಪ್ತರು ಅಂದರೆ ತನ್ನ ಮನೆಯಲ್ಲಿರುವವರು, ತನ್ನ ಕುಟುಂಬದ ಸದಸ್ಯರು, ತನ್ನ ನೆರೆಕರೆಯಲ್ಲಿ ಇರುವವರು. ಅದೇ ರೀತಿ ಅಪರಿಚಿತರು ಅಂತೇಳಿದರೆ ನಾವು ದಾರಿ ಮೇಲೆ ನಡೆಯುವಾಗ ನಮಗೆ ಕೆಲವು ಜನರು ಸಿಗ್ತಾರೆ, ನಾವು ಪಾರ್ಕಿನಲ್ಲಿ ವಾಕಿಂಗ್ ಮಾಡುವಾಗ ನಮಗೆ ಕೆಲವರು ಸಿಗ್ತಾರೆ, ನಾವು ಬಸ್ಸು ಅಥವಾ ರೈಲು ಅಥವಾ ವಿಮಾನ ಪ್ರಯಾಣ ಮಾಡುವಾಗ ನಮ್ಮ ಆಸುಪಾಸುಗಳಲ್ಲಿ ಜನರು ಸಿಗ್ತಾರೆ. ಈ ರೀತಿಯಿಂದ ವಿವಿಧ ರೀತಿಯಿಂದ ಅಪರಿಚಿತರಾಗಿದ್ದರೂ ಕೂಡ ಅವರ ಜೊತೆ ನಾವು ಸಂಬಂಧವನ್ನು ಬೆಳೆಸಿಕೊಳ್ಬೇಕು ಮತ್ತು ಅವರಿಗೂ ಏನೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಕಾರ್ಯವೈಖರಿ ಇರಬೇಕು. ನಾವು ನಮ್ಮ ಮಾತು, ನಮ್ಮ ಕೃತಿಗಳ ಮೂಲಕ ನಾವು ಪರಸ್ಪರರನ್ನು ಗೌರವಿಸುವುದನ್ನು ಕಲಿಬೇಕು ಮತ್ತು ಪರಸ್ಪರರೊಂದಿಗೆ ಬೆರೆಯುವುದನ್ನು ಕಲಿಬೇಕು. ಎಷ್ಟರ ತನಕ ನಾವು ಪರಸ್ಪರರನ್ನು ಗೌರವಿಸುವುದಿಲ್ಲವೋ, ಎಷ್ಟರ ತನಕ ಪರಸ್ಪರರೊಂದಿಗೆ ನಾವು ಬೆರೆಯೋದಿಲ್ಲವೋ, ಅಷ್ಟರ ತನಕ ನಮ್ಮ ಸಮಾಜದ ಬುನಾದಿ ಭದ್ರವಾಗಿ ನಮಗೆ ಹಾಕಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೊ ಈ ಅಭಿಯಾನದ ಮೂಲಕ ನಾವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ನೀಡಿದಂತಹ ಕಾಳಜಿ ಏನಿತ್ತು, ಸಹಕಾರ ಏನಿತ್ತು, ಶಿಸ್ತು ಏನಿತ್ತು, ಶುಚಿತ್ವ ಏನಿತ್ತು, ಹೊಣೆಗಾರಿಕೆಗಳು ಏನು ಇತ್ತು, ಅದನ್ನು ನಾವು ಈ ಪರಿಸರದಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದೇ ರೀತಿ ದಾರಿ ಹೋಕರು, ಸಹೋದ್ಯೋಗಿಗಳು, ಪ್ರಯಾಣಿಕರು ರಸ್ತೆಯ ನಿಯಮಗಳನ್ನು ಪಾಲಿಸುವುದನ್ನು ಅವರಿಗೆ ನಾವು ಮನನ ಮಾಡ್ತಾ ಇದ್ದೇವೆ ಮತ್ತು ವಾಹನದ ನಿಯಮಗಳನ್ನು ಕೂಡ ನಾವು ಅವರಿಗೆ ಮನನ ಮಾಡ್ತಾ ಇದ್ದೇವೆ. ಯಾಕಂದರೆ ಭಾಳಷ್ಟು ಜೀವಗಳು ಅದನ್ನು ನಾವು ಅಜಾಗರೂಕತೆಯಿಂದ ಚಲಿಸುವುದರ ಮೂಲಕ, ದುರುಪಯೋಗ ಪಡಿಸುವುದರ ಮೂಲಕ ಭಾಳಷ್ಟು ಇವತ್ತು ಜೀವಹಾನಿ, ಧನಹಾನಿ ಆಗ್ತಾ ಇದೆ. ಸೊ ಅದು ಕೂಡ ಒಂದು ನಿಯಮಬದ್ಧವಾಗಿ ನಡೀಬೇಕು. ಅಲ್ಲಿಯೂ ಕೂಡ ನಾವು ಮಾನವೀಯತೆಯನ್ನು ಪ್ರದರ್ಶಿಸಬೇಕು. ಈ ಕಾರಣಕ್ಕಾಗಿ ನಾವು ಪ್ರವಚನಗಳ ಮೂಲಕ, ಮೊಹಲ್ಲಾ ಸಭೆಗಳ ಮೂಲಕ, ಕರಪತ್ರ ವಿತರಣೆಯ ಮೂಲಕ, ಕುಟುಂಬ ಸಭೆಗಳನ್ನು ಮಾಡುವುದರ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ, ರ್ಯಾಲಿಗಳನ್ನು ಮಾಡುವುದರ ಮೂಲಕ ನಾವು ಈ ಅಭಿಯಾನವನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ತಮ್ಮ ಸಹಕಾರವೂ ಕೂಡ ಈ ಅಭಿಯಾನದಲ್ಲಿ ಇರಲಿ ಅಂತೇಳಿ ನಾವು ಆಶಿಸುತ್ತಾ ಇದ್ದೇವೆ.
ನಿಮ್ಮ ಹೆಸರೇನು ಸರ್?
ಅಕ್ಬರ್ ಅಲಿ.
ನನ್ನ ಹೆಸರು ಅಕ್ಬರ್ ಅಲಿ ಉಡುಪಿ.
ಅಕ್ಬರ್.
ಅಕ್ಬರ್ ಅಲಿ.